Hi guys, welcome back to my channel. Good morning ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಾ ಅಂತ ಅಂದ್ಕೊಂಡಿನಿ. ಇವತ್ತು ನೋಡ್ರಿ, ನಾವು ಆಚೆ ಹೋಗ್ಲತ್ತೀವಿ. ಹಾಗಾಗಿ ಈ ಡ್ರೆಸ್ನ ಹಾಕ್ಕೊತಾ ಇದ್ದೀನಿ. ಜೀನ್ಸು ಮತ್ತು ಟಾಪು ಮತ್ತು ಆ ಇಯರಿಂಗ್ಸ್ನ ವೇರ್ ಮಾಡ್ತಾಯಿದ್ದೀನಿ. ಮತ್ತು ತಲೆನ ಬಾಚ್ಕೊಂಡು ಬೇಗ ಬೇಗ ರೆಡಿ ಆಗ್ತಾಯಿದ್ದೀವಿ. ಎಲ್ಲಿಗೆ ಹೋಗ್ತಾಯಿದ್ದೀವಿ ಅಪ್ಪ ಅಂತಂದರೆ, JC ನಗರಲ್ಲಿರೋ ಫಿಶ್ ಅಕ್ವೇರಿಯಮ್ಗೆ ಹೋಗೋಣ ಅಂತ ಅಂದ್ಕೊಂಡು ಹೋಗ್ತಾಯಿದ್ದೀವಿ. ಎಲ್ಲ ರೆಡಿ ಆಗ್ಲತ್ತೀವಿ ನೋಡ್ರಿ. ಬ್ರೇಕ್ಫಾಸ್ಟ್ ಕೂಡ ಆಗ್ಯದ. ಈ ಟಾಪ್ನ ನಾನು ಮ್ಯಾಕ್ಸಲ್ಲಿ ತೊಗೊಂಡಿರೋದು. ಆಫರ್ ಇತ್ತು, ಆವಾಗ ತೊಗೊಂಡಿದ್ದು. ತುಂಬ ದಿವಸನೇ ಆಗೋಯಿತು, ನಾನು ಯೂಸೇ ಮಾಡಿರಲಿಲ್ಲ. ಇದೇ ಫಸ್ಟ್ ಟೈಮ್ ಹಾಕಿರೋದು. ಇವಾಗ ಸ್ವಲ್ಪ ನಾನು ಮಗು ಆದಮೇಲೆ ಸ್ವಲ್ಪ ದಪ್ಪ ಕೂಡ ಆಗಿದ್ದೀನಿ. ಹಾಗಾಗಿ ಇವಾಗ ಅದು ನನಗೆ ಕರೆಕ್ಟ್ ಆಗ್ತಾಯಿದೆ. ಮತ್ತು ಈ ಜೀನ್ಸ್ನ ನಾನು ವೆಂಕಟೇಶ್ವರ ಗಾರ್ಮೆಂಟ್ಸಲ್ಲಿ ತೊಗೊಂಡಿದ್ದೀನಿ, ಹೊಸಕೋಟೆ.
ಸರಿ ನಡಿ ಮಮ್ಮಿ.
ಇಬ್ಬರದು ಕಾಂಪಿಟೇಷನ್ ನಡೆದು ನೋಡ್ರಿ ಫ್ರೆಂಡ್ಸ್. ಅವ್ನು ರೆಡಿ ಆಗೋದು, ನಾನು ರೆಡಿ ಅಲ್ಲ.
ಸರಿ.
ನೋಡ್ರಿ ಫ್ರೆಂಡ್ಸ್, ನಾನು ರೆಡಿ ಅಲ್ಲತ್ರ ಬಂದ್ಬಿಟ್ಟು ಸೈಡಿಗೆ ತಳ್ಬಿಟ್ಟು ಅವ್ನು ರೆಡಿ ಆಯ್ತ ನೋಡ್ರಿ. ಫಸ್ಟ್ ಪ್ರಿಫರೆನ್ಸ್ ಹೆಣ್ಮಕ್ಳಿಗೆ ಕೊಡ್ಬೇಕಿಲ್ರಿ ಫ್ರೆಂಡ್ಸ್. ಯಾರು ಚೆನ್ನಾಗಿ ಕಾಣತ್ತಾರೆ ಕಮೆಂಟ್ ಮಾಡಿರಿ. ಈ ಕಡೆ ಬಾ ಸ್ವಲ್ಪ ತೋರ್ಸ್ ಬಾ. ಪರ್ಫ್ಯೂಮ್ ಹಾಕೊಳ್ಳತ್ತ. ನನಗೂ ಸ್ವಲ್ಪ ಹಾಕು, ನಂಗೂ ಸ್ವಲ್ಪ ಹಾಕು.
ಅಲ್ಲಿ ಕ್ಯಾಮ್ರಾ ನೋಡೋಣ, ಅದು ಬಿಡು. ಹಾಯ್ ಫ್ರೆಂಡ್ಸ್ ಹೇಳು, ಹೇಳು ಹಾಯ್ ಫ್ರೆಂಡ್ಸ್. ಎಲ್ಲಿಗೆ ಹೋಗ್ತಾ ಇದೀವಿ? ಎಲ್ಲಿಗೆ ಹೋಗ್ತಾ ಇದೀವಿ? ಮಾಡ್ಬೇಡ ಮಾಡ್ಬಿಡಲ್ಲಮ್ಮ. ಬಾಯ್ ಮಾಡಿ, ಬಾಯ್, ಮತ್ತೆ ಸಿಗ್ತೀನಿ. Okay done. ಈ ಕ್ರಾಕ್ಸ್ನ ನಾನು ಆನ್ಲೈನಲ್ಲಿ ತರಿಸಿ ನೋಡ್ರಿ, ಚೆನ್ನಾಗದ. ನಿಮಗೆ ಬೇಕಿದ್ದರೆ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಆ ಕೂಸು ನೋಡ್ಲಿ, ಕೂಸು ಹೇಳ್ತದ, ನಿನಗೆ ಹೇಳೋಕ್ಕಾಗಲ್ಲ.
ಏನು ಹೇಳ್ತಾ ಇದ್ದೀಮ್ಮ?
ಏನು ಹೇಳ್ತಾ ಇದೀಯ ಬಂಗಾರಿ?
ಒಂದು ಪಪ್ಪಿ ಕೊಡು ನಂಗೆ. ನಿಂಗೆ ಯಾರು ಇಷ್ಟ? ಪಪ್ಪು ಇಷ್ಟನಾ?
ಎಲ್ಲಿಗೆ ಹೋಗ್ತಾ ಇದೀವಿ ಬಂಗಾರು? ಬಂಗಾರಿ ಪೀಕಾ? ಏನು ನೋಡಕ್ ಹೋಗ್ತಾ ಇರೋದು? ಫಿಶಾ? ಫಿಶಾ? ಈ ಕಡೆ ನೋಡಿ ಹೇಳು ಕ್ಯಾಮ್ರಾಗ. ಫಿಶ್.
ಇವಾಗ ನೋಡ್ರಿ ಫ್ರೆಂಡ್ಸ್, ಬಂದೀವಿ ಲೊಕೇಶನಿಗೆ. ಇದ್ರ ಫುಲ್ ಫನ್ ವರ್ಲ್ಡು ಮತ್ತು ಫಿಶ್ ಅಕ್ವೇರಿಯಮ್ಮು ಮತ್ತು ಸ್ನೋ ಸಿಟಿ ಫುಲ್ ಮೂರು ಇದು ಅದ ನೋಡ್ರಿ. ಚಿಕ್ಕ ಮಕ್ಳಿಗೆ ಆಟ ಆಡ್ಸ್ಕೊಳಕ್ನು ಮತ್ತು ಫನ್ ವರ್ಲ್ಡ್ ಅದ. ಆ ಕಡೆ ಲಾಸ್ಟಲ್ಲಿ ಸ್ನೋ ಸಿಟಿ ಅದ. ಫುಲ್ಲು ಓವರಾಲ್ ಟಿಕೆಟ್ ನಾವು ಮೂರು ಅಂದರೆ 1500 ಏನೋ ಆಗುತ್ತೆ.
ಇವಾಗ ಬಂದೀವಿ ನೋಡ್ರಿ ಫ್ರೆಂಡ್ಸ್, ಒಳಗಡೆ ಎಂಟ್ರಿ ಆಗ್ಲತ್ತೀವಿ.
ಫಸ್ಟ್ ಎಂಟ್ರಿ ಆದ ತಕ್ಷಣ ಈ ಥರ ಒಂದು ಕೌಂಟ್ರ್ ಸಿಗ್ತದೆ ನೋಡ್ರಿ. ಇಲ್ಲಿ ಸಂಜು ಟಿಕೆಟ್ ತಗೊತಾ ಇದ್ದಾನ. ಪರ್ ಹೆಡ್ಗೆ 399, ವೀಕ್ ಡೇಸಲ್ಲಿ 399, ವೀಕೆಂಡಲ್ಲಿ 499 ಇರುತ್ತೆ. ಮತ್ತು ಒಂದು ಆ್ಯಕ್ಟಿವಿಟಿ ಕೂಡ ಇರುತ್ತೆ ಅದರಲ್ಲಿ. ಒಳಗಡೆನೇ ಫಿಶ್ ಥರನೇ ಸ್ವಿಮ್ಮಿಂಗ್ ಎಲ್ಲ ಮಾಡೋರು ಇರ್ತಾರೆ. ಬಟ್ ಅದನ್ನು ನಾವು 1 ಅವರ್ ಮುಂಚೆನೇ ಬರಬೇಕು. 12 ಓ ಕ್ಲಾಕ್ಗೆ ನಾವು ಅಲ್ಲಿ ಇರಬೇಕಾಗಿತ್ತು. ಬಟ್ ನಾವು 1 ಗಂಟೆಗೆ ಅಲ್ಲಿದ್ವಿ. ಅದು ಆಲ್ರೆಡಿ ಸ್ಟಾರ್ಟ್ ಆಗಿತ್ತು, ಹಾಗಾಗಿ ಅದಕ್ಕೆ ಬಿಡಲಿಲ್ಲ. ಬರೀ ಹಾಗೆ ನೋಡ್ಕೊಂಡು ಬಂದ್ವಿ. ನೀವು ಯಾರು ಹೋಗಬೇಕಿತ್ತಂದರೆ 1 ಗಂಟೆ ಇಲ್ಲಾಂದರೆ 3 ಗಂಟೆ, 1 ಅವರ್ ಮುಂಚೆನೇ ಹೋಗಿ. 1 ಗಂಟೆಗೆ, 3 ಗಂಟೆಗೆ, 5 ಗಂಟೆಗೆ ಶೋ ಸ್ಟಾರ್ಟ್ ಆಗುತ್ತೆ ಅದು. ನೀವು ಯಾರಾದ್ರು ಹೋಗಬೇಕಿದ್ರೆ ಮುಂಚೆನೇ 1 ಅವರ್ ಹೋಗಿ.
ಬ್ಯಾಗ್ ಏನಿಲ್ಲ. ಹಿಂಗೆ ಹೋಗ್ಬೇಕಾ? ಹಿಂಗೆ.
ಫಸ್ಟ್ ಎಂಟ್ರಿ ಆದ ತಕ್ಷಣವೇ ಫಿಶ್ದು ಏನಂತಾರೆ, ವಾಟರಲ್ಲೆಲ್ಲ ಹಾಕಿಟ್ಟಿದ್ದಾರೆ ನೋಡ್ರಿ. ತುಂಬ ದೊಡ್ಡ ದೊಡ್ಡದಾಗಿ ಇಟ್ಟಿದ್ದಾರೆ, ತುಂಬ ಚೆನ್ನಾಗಿತ್ತು. ಇಲ್ಲಿ ನೋಡ್ರಿ, ಒಂದೇ ಒಂದು ಫಿಶ್ ಅದ, ಅದು ತುಂಬ ದಪ್ಪ, ಒಂಥರ ಬೇರೆ ಥರನೇ ಇತ್ತು. ಜಾಸ್ತಿ ಅಂದರೆ ಜಾಸ್ತಿ ಇದೆ ಫ್ರೆಂಡ್ಸ್. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಹಂಗೆ ದೊಡ್ಡದಾಗಿ ಕೂಡ ಇದೆ. ಫುಲ್ಲು ಓವರಾಲ್ ಅಂದರೆ ಒಂದು 1 ಅವರ್ ಮೇಲೇ ಆಗಬೇಕು ನಾವು ಆರಾಮಾಗಿ ಸುತ್ತಾಡ್ಕೊಂಡು ಬರಬೇಕು ಅಂದರೆ. ಆಚೆ ಎಕ್ಸಿಟ್ ಆಗಬೇಕಂದ್ರೆ 1 hour, 1.5 hour ಆಗುತ್ತೆ. ತುಂಬ ವೆರೈಟಿ ವೆರೈಟಿ ಫಿಶ್ ಇದೆ. ಎಷ್ಟು ನೋಡಿದ್ರೂ ಸಾಕಾಗಲ್ಲ, ಅಷ್ಟು ಕ್ಯೂಟ್ ಕ್ಯೂಟಾಗಿತ್ತು ಎಲ್ಲ ಫಿಶ್ಶು. ತುಂಬ ಚೆನ್ನಾಗಿ ಕೂಡ ಮೇಂಟೈನ್ ಮಾಡಿದ್ದಾರೆ, ನಂಗೆ ತುಂಬ ಇಷ್ಟ ಆಯಿತು. ಇನ್ನೊಂದು ಏನಂದರೆ, ಒಳಗಡೆ ಸ್ವಲ್ಪ ಲೈಟಿಂಗ್ಸ್ ಹಾಕಿದ್ರಲ್ವ, ಹಾಗಾಗಿ ಬೆಳಕೇನು ಜಾಸ್ತಿ ಇರಲಿಲ್ಲ, ಕತ್ತಲೆ ಇತ್ತು. ಹಾಗಾಗಿ ಅಲ್ಲಿ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ, ಅಂದರೆ ಕ್ಲಿಯರಾಗಿ ಬರ್ತಾ ಇರಲಿಲ್ಲ.
ಏನ್ ಚಿನ್ನಿ ಅದು? ಫಿಶಾ? ವಾವ್.
ನೋಡ್ಬಿಟ್ಟು.
ಏನ್ ಮಾಡ್ತಾ ಇದೆ?
ಹೌದಾ? ನಡಿ ಬಾ.
ಮುಂದೆ ನಡಿ, ಮುಂದೆ ಇನ್ನೂ ಐತೆ ನೋಡು. ಅಲ್ಲಿ ನೋಡು, ಕಲರ್ ಕಲರ್ ಹೆಂಗೈತೆ. ಏ, ಈ ಕಡೆ ಈ ಕಡೆ ಬಾ, ಇಲ್ಲಿ ನೋಡು ಚಿನ್ನಿ, ಇಲ್ಲಿ ನೋಡು ಎಷ್ಟು ಹೆಂಗೈತೆ ನೋಡು. ಇಲ್ಲೂ ಮೇಲೆ ನೋಡ್ದ ಎಷ್ಟೊಂದವ. ನಾ ಕೆಳಗಡೆ ನೋಡ್ಲತ್ತೀನಿ, ಕೆಳಗೆ ಒಂದು ಇಲ್ಲ, ಮ್ಯಾಲ ಮ್ಯಾಲ ಹೋಗುತ್ತ.
ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್ ನೀವು, ಎಷ್ಟು ಚಿಕ್ಕ ಚಿಕ್ಕದಾಗಿ ಕಲರ್ ಕಲರ್ ಕೂಡ ಇದೆ. ತುಂಬ ಕ್ಯೂಟಾಗಿತ್ತು. ಎಷ್ಟು ಚೆನ್ನಾಗಿತ್ತು ಅಂದರೆ ನಮಗೆ ಒಂಥರ ಎಲ್ಲೋ ಒಳಗಡೆ ಯಾವುದೋ ಪ್ರಪಂಚಕ್ಕೆ ಬಂದಿದ್ದೀವಿ ಅನ್ನೋ ಥರ ಅಲ್ಲಿ ಕ್ರಿಯೇಟ್ ಮಾಡಿದ್ದಾರೆ. ಅಷ್ಟು ವೆರೈಟಿ ವೆರೈಟಿ. ಈ ಸೈಡ್ ನೋಡಿದ್ರು ಫಿಶು, ಆ ಸೈಡ್ ನೋಡಿದ್ರು ಫಿಶು, ತುಂಬ ವೆರೈಟಿ ವೆರೈಟಿ, ತುಂಬ ದೊಡ್ಡದಾಗಿ ಇಟ್ಟಿದ್ದಾರೆ. ತುಂಬ ಚೆನ್ನಾಗಂದರೆ ತುಂಬ ಚೆನ್ನಾಗಿತ್ತು. ಮಕ್ಕಳಿಗೆ ನೀವು ಆರಾಮಾಗಿ ಕರ್ಕೊಂಡು ಹೋಗ್ಬೋದು ನೋಡ್ರಿ. ಅವರು ತುಂಬ ಅಂದರೆ ತುಂಬ ಎಂಜಾಯ್ ಮಾಡ್ತಾರೆ. ನಮ್ಮ ಚಿನ್ನಿ ಕೂಡ ಅಷ್ಟೇ, ತುಂಬ ಎಂಜಾಯ್ ಮಾಡ್ಲತ್ತಿವಳು. ಹಾಗೆ ಚಿನ್ನಿಗೆ ಫೋಟೋ ಕೂಡ ತೆಗಿಲತ್ತೀವಿ ನೋಡ್ರಿ. ನಮ್ಮ ತಮ್ಮ ತೆಗಿಲತ್ತನ ಫೋಟೋ.
ಇಲ್ಲಿ ನೋಡುಗ, ಇಲ್ಲಿ ನೋಡು. ವಿಡಿಯೋ ಮಾಡ್ರಾಜು, ವಿಡಿಯೋ. ನೋಡ್ತೀನಿ, ಇಲ್ಲಿ ನೋಡುಗ. ಇಲ್ಲಿ ನೋಡ್ತೀನಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ತುಂಬ ವೆರೈಟಿ ವೆರೈಟಿ ಇದೆ. ಬಟ್ ಅದ್ರ ಮೇಲೆ ಹೆಸರು ಹಾಕಿಲ್ಲ, ಕೆಲವೊಂದು 2-3 ಕಡೆ ಮಾತ್ರ ಹಾಕಿದ್ದಾರೆ, ಬೇರೆ ಕಡೆ ಹಾಕೇ ಇರಲಿಲ್ಲ. ಹಾಗಾಗಿ ಅದ್ರ ಹೆಸರು ನಂಗೆ ಗೊತ್ತಿಲ್ಲ ಫ್ರೆಂಡ್ಸ್. ಬಟ್ ಸುಮ್ಮನೆ ನೋಡ್ತಾ ಇದ್ದೀವಿ ಅಷ್ಟೇ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಒಂಥರ ನ್ಯಾಚುರಲ್ ಆಗಿ ಏನಂತಾರೆ ಗೊತ್ತಾಗ್ತಾ ಇಲ್ಲ ಹೇಳೋಕ್ಕೆ, ನ್ಯಾಚುರಲ್ ಇದ್ರ ಥರ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಇದರಲ್ಲೂ ಫಿಶ್ಶು ಎಲ್ಲ ಹಾಕಿದರು. ಏನಂತಾರೆ, ಇದು ಓವರಾಲ್ ಎಲ್ಲ ನ್ಯಾಚುರಲ್ ಆಗಿ ಇರೋ ಥರನೇ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್, ನನಗಂತೂ ತುಂಬ ಇಷ್ಟ ಆಯಿತು. ಇಲ್ಲಿ ನೋಡ್ತಾ ಇರ್ಬೋದು, ಒಳಗಡೆ ಏನದು ಫಿಶ್ ಅಕ್ವೇರಿಯಂ ಇದೆಯಲ್ಲ, ಅದ್ರ ಒಳಗಡೆ ಕೂಡ ಆ ಥರ ಎಲ್ಲ ಡಿಸೈನ್ ಎಲ್ಲ ಮಾಡಿ ಫಿಶ್ನ ಹಾಕಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡೋಕ್ಕೆ. ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಚಿನ್ನಿದು ಗ್ಯಾಪ್ ಸಿಕ್ಕರೆ ಸಾಕು ಅವ್ರ ಪಪ್ಪ ಫೋಟೋ ತೆಗಿತಾನೆ ಇದ್ದರು. ಅವಳ ಫೋಟೋ ಅಂದರೆ ಅಷ್ಟಿಷ್ಟ ಅವಳು ಅವ್ರಿಗೆ. ಅವಳ ಫೋಟೋ ತೆಗೆಯೋದ್ರಲ್ಲೇ ಬ್ಯುಸಿ ಆಗಿಬಿಡ್ತಾರೆ. ಅವ್ರು ನಮ್ಮದು ಫೋಟೋ ತಗೊಳ್ಳಲ್ಲ. ಇವಾಗ ಅವಳದೇ ಗ್ಯಾಲ್ರಿ ಎಲ್ಲ ಫುಲ್ ಅವಳದೇ ಆಗಿಬಿಟ್ಟಿದೆ ಫೋಟೋಸು. ಇಲ್ಲಿ ನೋಡ್ತಾ ಇರ್ಬೋದು, ಇದು ಎಷ್ಟು ವೆರೈಟಿ ಆಗಿದೆ. ಮತ್ತು ಅಲ್ಲಿ ಬರ್ದಿದ್ದಾರೆ ನೋಡಿ, ಅದು ಎಷ್ಟು ಯುನೀಕಾಗಿ ಮಾಡಿದ್ದಾರೆ ಅಂದರೆ ನಂಗಂತೂ ಸಖತ್ ಇಷ್ಟ ಆಯ್ತದು. ಅಕ್ವೇರಿಯಂ ಪ್ಯಾರಡೈಸ್ ಅಂತ ಅದ್ರ ಮೇಲೇ ಬರ್ದಿದ್ದಾರೆ ಅವರು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್ ಓವರಾಲ್ ಆಗಿ. ಇಲ್ಲಿ ನೋಡ್ತಾ ಇರ್ಬೋದು, ಮತ್ತು ತುಂಬ ಚಿಕ್ಕ ಚಿಕ್ಕದಾಗಿತ್ತು ಮೀನುಗಳು. ಎಷ್ಟು ಚೆನ್ನಾಗಿತ್ತು ಅಂದರೆ ನನಗೆ ಹೇಳೋಕ್ಕೆ ಆಗ್ತಾಯಿಲ್ಲ, ಅಷ್ಟು ವೆರೈಟಿ ವೆರೈಟಿಯಾಗಿದೆ ಫಿಶ್ ಅಂತೂ. ತುಂಬ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್.
ಇದು ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಏಂಜಲ್ ಫಿಶ್ ಅಂತ. ಇದು ತುಂಬ ಏಂಜಲ್ ಥರನೇ ಇತ್ತು. ಎಷ್ಟು ಶೈನಿಂಗ್ ಆಗಿತ್ತು ಅಂದರೆ ವೈಟು ಮತ್ತು ಮೇಲೆ ಆರೆಂಜ್ ಸಖತ್ತಾಗಿತ್ತು ಫ್ರೆಂಡ್ಸ್. ನನಗಂತೂ ತುಂಬ ಇಷ್ಟ ಆಯ್ತದು. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ದೊಡ್ಡ ದೊಡ್ಡ ಮೀನುಗಳಿದ್ದಾವೆ. ಬಟ್ ಇದ್ರ ನೇಮ್ ಹಾಕಿಲ್ಲ ಫ್ರೆಂಡ್ಸ್ ಅದ್ರ ಮೇಲೆ. ಹಾಗೆ ಈ ಕಡೆ ಬಂದರೆ ಈ ಥರ ರೌಂಡ್ ಶೇಪಲ್ಲಿ ಗ್ಲಾಸಲ್ಲಿ ಹಾಕಿಟ್ಟಿದ್ದಾರೆ. ಇದು ನೋಡಿ ಎಷ್ಟು ಡಿಫ್ರೆಂಟ್ ಆಗಿದೆ, ನಾನು ನೋಡೇ ಇರಲಿಲ್ಲ. ಅದು ಹೆಸ್ರು ಕೂಡ ಹಾಕಿಲ್ಲ, ಅದಕ್ಕೆ ಏನಂತಾರೆ ಅಂತ.
ಇದ್ರ ಹೆಸರೇ ಹಾಕಿಲ್ಲಲ್ಲ ಇಲ್ಲಿ.
ಒಂದೇ ಒಂದು ಇತ್ತು ಅದರಲ್ಲಿ.
ಹಾ, ಅದ್ರೊಳಗೆ ನೋಡಿ ಮುಖ ತಳ್ಕೊಂಡೇ ಕೂತದ ಬರೀ. ಅಷ್ಟೇ ಅಷ್ಟೇ. ಇಲ್ಲಿ ಬಾಲ ಐತೆ ಇಲ್ಲಿ.
ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಎಷ್ಟು ಚಿಕ್ಕ ಚಿಕ್ಕ ಮೀನಿದೆ. ಮತ್ತು ಅದ್ರೊಳಗಡೆ ಮಾಡಿದ್ದಾರೆ ನೋಡಿ, ಅದು ಎಷ್ಟು ಯೂನಿಕಾಗಿ ಮಾಡಿದ್ದಾರೆ ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಮತ್ತು ಈ ಕಡೆ ಗೋಡೆಗಳಿಗೆಲ್ಲ ಈ ಥರ ಎಲ್ಲ ಪೇಂಟ್ ಥರ ಮಾಡಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು. ಮತ್ತು ಫೋಟೋ ಶೂಟ್ ನಡೀತಾ ಇದೆ ನಮ್ಮದು ಚಿನ್ನಿದು. ಫೋಟೋ ತೆಗಿತಾನೇ ಇದ್ದಾರೆ. ಹಾಗೆ ನೀವು ಮುಂದಕ್ಕೆ ನೋಡ್ಕೊಂಡು ಬಂದರೆ ಇಲ್ಲೊಂದು ಚಿಕ್ಕ ಚಿಕ್ಕ ಇದರಲ್ಲಿ ಹಾಕಿದ್ದಾರೆ ಮೀನುಗಳು. ಬಟ್ ತುಂಬ ಲೈಟಿಂಗ್ಸ್ ಜಾಸ್ತಿ ಇದೆ ಇಲ್ಲಿ, ಕಲರ್ ಚೇಂಜ್ ಆಗ್ತಾ ಇರುತ್ತೆ ಅವಾಗವಾಗ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನೀವು ಯಾರಾದ್ರು ಮಕ್ಕಳಿದ್ರೆ ಆರಾಮಾಗಿ ಹೋಗಿ ಬನ್ನಿ, ಒನ್ ಡೇ ಆರಾಮಾಗಿ ಸುತ್ತಾಡ್ಕೊಂಡು ಬರ್ಬೋದು. ಹಾಗೆ ಮುಂದೆ ನಡ್ಕೊಂಡು ಬಂದರೆ ನಿಮಗೆ ಇವಾಗ ತೋರಿಸಿದ್ನಲ್ಲ, ನ್ಯಾಚುರಲ್ ಆಗಿ ರಿವರ್ ಥರ ಎಲ್ಲ ಮಾಡಿದ್ದಾರೆ ಕಾನ್ಸೆಪ್ಟಲ್ಲಿ, ಅದು ಬರುತ್ತೆ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ. ನಮ್ಮ ಚಿನ್ನಿ ನೋಡ್ರಿ ಫ್ರೆಂಡ್ಸ್, ಅದು ನೀರು ಬಿಟ್ಟು ಮುಂದಕ್ಕೆ ಹೋಗ್ತಾ ಇಲ್ಲ, ಅದನ್ನು ನೋಡಿಕೊಂಡೇ ನಿಂತ್ಕೊಂಡ್ಬಿಟ್ಟಾಳ. ಮಕ್ಕಳಿಗೆ ಹಂಗೆ ಅಲ್ವಾ ಫ್ರೆಂಡ್ಸ್, ನೀರು ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ. ಹಾಗಾಗಿ ನೋಡ್ಕೊತಾ ಇದ್ಲು. ಅವ್ರ ಪಪ್ಪ ಆ ಕಡೆಯಿಂದ ಅವಳ ಫೋಟೋ ಕೂಡ ತೆಗಿತಾಯಿದ್ರು. ತುಂಬ ನ್ಯಾಚುರಲ್ ಆಗಿದೆ ನೋಡಿ ಫ್ರೆಂಡ್ಸ್, ಇದು ನೋಡ್ತಾ ಇರ್ಬೋದು ನೀವು. ಎಲ್ಲ ಮೇಲೆ ಕೂಡ ಫಿಶ್ ಥರ ಮಾಡಿದ್ದಾರೆ ನೋಡಿ. ಅಲ್ಲೂ ಗ್ಲಾಸ್ ಥರ ಹಾಕಿ ಅಲ್ಲಿ ಕೂಡ ಫಿಶ್ ಎಲ್ಲ ಹಾಕಿದ್ದಾರೆ ಮೇಲೆ ಕೂಡ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಹಾಗೆ ನೋಡಿಕೊಂಡು ಮುಂದೆ ಬಂದರೆ ನಿಮಗೆ ಈ ಥರ ಶೇಪಲ್ಲಿ, ಅಂದರೆ ಗ್ಲಾಸ್ ಶೇಪಲ್ಲಿ ಅಲ್ಲೂ ಕೂಡ ಫಿಶನ್ನ ಹಾಕಿಟ್ಟಿದ್ದಾರೆ.
ಚಿಕ್ಕ ಚಿಕ್ಕದಾಗಿ ಹಾಕಿಟ್ಟಿದ್ರು ಇಲ್ಲಿ. ನೋಡ್ತಾ ಇರ್ಬೋದು, ರೌಂಡು ಮತ್ತು ಟ್ರಯಾಂಗಲ್ ಶೇಪು, ಬಾಲ್ ಥರ ಶೇಪಲ್ಲೆಲ್ಲ ಹಾಕಿಟ್ಟಿದ್ರು. ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ತುಂಬ ದೊಡ್ಡದಾಗಿ ಇಟ್ಟಿದ್ದಾರೆ. ತುಂಬ ರಿವರ್ ಥರ ಮಾಡಿದ್ರು ಇಲ್ಲಿ. ತುಂಬ ಸ್ಪೇಸ್ ತುಂಬ ದೊಡ್ಡದಾಗಿ ಮತ್ತು ವಾಟರ್ ಎಲ್ಲ ಅಲ್ಲಿ ನೋಡ್ತಾ ಇರ್ಬೋದು, ತುಂಬ ರಿವರ್ ಥರ ಹರಿಯೋ ಥರ ಫುಲ್ಲು ಸುತ್ತಲೂ ಮಾಡಿದರು. ಫೋಟೋ ತಗೊಳೋಕೆಲ್ಲ ತುಂಬ ಬೆಸ್ಟ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿತ್ತು. ಬಟ್ ಅಲ್ಲಿ ಲೈಟಿಂಗ್ಸ್ ಇರೋದ್ರಿಂದ ಹಾಗಾಗಿ ಸ್ವಲ್ಪ ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ ಅಷ್ಟೇ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಹಾಗೆ ನಾವು ಮುಂದೆ ಬಂದರೆ ಇದು ಫುಲ್ ಗ್ಲಾಸಿಂದನೇ ಮಾಡಿದ್ದಾರೆ ನೋಡ್ರಿ. ಇದರಲ್ಲೇ ಓಡಾಡ್ಬೋದು. ಮೇಲೆಯಿಂದ ಈ ಕಡೆ ಫುಲ್ ಆ ಸೈಡ್ ಈ ಸೈಡ್ ಎಲ್ಲನೂ ಬರೀ ಫಿಶ್ಶೇ ಇರೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡೋಕ್ಕೆ. ನಾವು ಜಾಸ್ತಿ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ದು ಇಲ್ಲೇ ಫ್ರೆಂಡ್ಸ್. ಇದು ಲಾಸ್ಟ್, ಇದು ಆದಮೇಲೆ ಆಯಿತು, ಎಕ್ಸಿಟೇ ಬರುತ್ತೆ. ಹಾಗಾಗಿ ತುಂಬ ಜಾಸ್ತಿ ಚೆನ್ನಾಗಿ ಕೂಡ ಇತ್ತು, ತುಂಬ ದೊಡ್ಡದಾಗಿ. ಹಾಗಾಗಿ ಇಲ್ಲೇ ಜಾಸ್ತಿ ಟೈಮ್ನ ಸ್ಪೆಂಡ್ ಮಾಡಿದ್ವಿ. ತುಂಬ ಲಾಂಗ್ ಕೂಡ ಇದೆ ಇದು. ಅದ್ರ ಪಕ್ಕದಲ್ಲೇ ನಿಮಗೆ ಕ್ಯಾಂಟೀನ್ ಇದೆ ಫ್ರೆಂಡ್ಸ್. ನೀವೇನಾದ್ರು ಫುಡ್ ಬೇಕಂದರೆ ತಗೋಬೋದು. ನಾವೇನು ತಗೊಳ್ಳಿಲ್ಲ, ಹಾಗಾಗಿ ನಾವು ಆಚೆನೇ ಊಟ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಸುಮ್ಮನೆ ಆದ್ವಿ. ಇಲ್ಲಿ ನೋಡ್ತಾ ಇರ್ಬೋದು, ಒಂದು ವಾಕ್ ಕೂಡ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಮತ್ತು ಚಿನ್ನಿ ಜೊತೆ ಕೂಡ ಒಂದು ವಾಕ್ ಮಾಡಿದೆ. ಚಿನ್ನಿ ಅಂತೂ ಫುಲ್ ಎಂಜಾಯ್ ಮಾಡ್ಲತ್ತಾಳ ನೋಡ್ರಿ ಫ್ರೆಂಡ್ಸ. ಅವಳಿಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಗ್ಯದ. ಯಾಕಂದ್ರೆ ಆಚೆ ಕರ್ಕೊಂಡು, ಆಚೆ ಅಂದ್ರೇ ಆಕೆ ಖುಷಿ. ಅದರಲ್ಲಿ ಆಕಿನ ಫೇವ್ರೇಟ್ ಅಂತಲೇ ಹೇಳ್ಬೋದು ಈ ಜಾಗ. ತುಂಬ ಅಂದರೆ ತುಂಬ ಎಂಜಾಯ್ ಮಾಡ್ಲತ್ತಾಳ. ಅದು ನೋಡಿ ನನಗೂ ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ಒಂದು ಒಳ್ಳೆ ಡೇನ ಟೈಮ್ನ ಸ್ಪೆಂಡ್ ಮಾಡೀವಿ ನೋಡ್ರಿ ಈ ಸಂಡೇ. ಇವಾಗ ನೋಡ್ರಿ ಫ್ರೆಂಡ್ಸ್, ಎಕ್ಸಿಟ್ ಆದೇವಿ ಫೈನಲಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಇಲ್ಲಿ ನೋಡ್ತಾ ಇರ್ಬೋದು, ಚಿನ್ನಿಗೆ ಒಂದು ಸ್ವಲ್ಪ ಫೋಟೋನ ತಗೊಳ್ಳೋಣ ಅಂತ ಅಲ್ಲಿ ನಿಲ್ಲಿಸ್ಬಿಟ್ಟು ಅವ್ರ ಪಾಪ ಫೋಟೋ ತೆಗಿತಾ ಇದ್ದಾರೆ. ಹಾಗೆ ಅಲ್ಲಿ ಚೇರ್ ಕೂಡ ಇತ್ತು, ಅಲ್ಲಿ ಕೂಡ ಸ್ವಲ್ಪ ಫೋಟೋಸ್ ಎಲ್ಲ ತಗೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ನೋಡ್ತಾ ಇರ್ಬೋದು, ಯಾರೋ ಒಂದು ಹುಡುಗಿ ಇದೆ, ಅವ್ರನ್ನ ಕರಿತಾ ಇದ್ದಾಳೆ ಚಿನ್ನಿ. ಯಾರು ಸಿಕ್ಕರೂ ಅಷ್ಟೇ, ಅವ್ರನ್ನ ಬಿಡೋದೇ ಇಲ್ಲ. ಇವಳೇ ಹೋಗಿ ಜಾಸ್ತಿ ಮಾತಾಡೋದು, ಭಯನೇ ಇಲ್ಲ ಅವಳ್ಗೆ. ಒಂದೊಂದು ಮಕ್ಕಳೆಲ್ಲ ಭಯ ಪಡ್ತಾರೆ, ಬಟ್ ಅವಳು ಭಯ ಪಡಲ್ಲ. ಅವಳ ಜೊತೆ ಕರ್ಕೊಂಡು ಬಾ ಅಂತ ಕೈ ಹಿಡ್ಕೊಂಡು ಕರ್ಕೊಂಡು ಬರ್ತಾ ಇರ್ತಾಳೆ.
ಇವಾಗ ನೋಡ್ರಿ, ಫೈನಲಿ ಊಟ ಮಾಡಿಕೊಂಡು ಮನೆಗೆ ಹೋಗ್ತಾಯಿದ್ದೀವಿ. ಚಿನ್ನಿಗೆ ಐಸ್ ಕ್ರೀಮ್ ಕೊಡಿಸಿಲ್ಲ ಅಂತ ಅದಕ್ಕೆ ಅವಳು ನೋಡ್ತಾಯಿಲ್ಲ, ಕೋಪ ಬರ್ತಾಯಿದೆ ಅವಳಿಗೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ಲತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮಗೆ ಯಾವ ಥರ ವೀಡಿಯೋಸ್ನ ಬೇಕೋ ಕಮೆಂಟ್ ಮಾಡಿ ತಿಳಿಸಿ, ಅದೇ ಅದೇ ಥರ ವೀಡಿಯೋಸ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಈ ವಿಡಿಯೋ ಹೆಂಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೆ ಇಲ್ಲಿ ಸ್ವಲ್ಪ ಫೋಟೋಸ್ ಕೂಡ ತಗೊಂಡಿದ್ವಲ್ಲ, ಆ ಫೋಟೋಸ್ನ ಲಾಸ್ಟಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ನಿಮಗೆ ಹೇಗೆ ಅನಿಸ್ತು ಈ ವಿಡಿಯೋ ಕಮೆಂಟ್ ಮಾಡಿ ತಿಳಿಸಿ. Thanks for watching.